ಕರ್ತನಾದ ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶಲೋಮ್. ಬನ್ನಿ ಪ್ರಿಯರೇ, ಬಹಳ ಅದ್ಭುತವಾಗಿ ಕೆಲವು ದಿನಗಳಿಂದ ನಾವು ದಾವೀದನ ಜೀವನ ಚರಿತ್ರೆಯ ಕುರಿತು ಧ್ಯಾನ ಮಾಡುತ್ತಾ ಇದ್ದೇವೆ. ಎರಡನೇ Samuel ಎರಡನೇ ಅಧ್ಯಾಯ ವಚನ ಎಂಟು, ಒಂಬತ್ತು, ಹತ್ತು, ಹನ್ನೊಂದನ್ನು ಓದಿಕೊಳ್ಳೋಣ ಬನ್ನಿ. ಸೌಲನ ಸೇನಾಪತಿಯು ನೇರನ ಮಗನೂ ಆದ ಅಬ್ನೇರನು ಸೌಲನ ಮಗನಾದ ಇಷ್ಬೋಶೇತನನ್ನು ಮಹನೈಮಿಗೆ ಒಯ್ದು ಗಿಲ್ಯಾದಿನವರ ಮೇಲೆಯೂ ಆಶೇರ್ ಅವರ ಮೇಲೆಯೂ ಇಸ್ರೇಲಿನವರ ಮೇಲೆಯೂ ಎಫ್ರಾಯಿಮ್ ಅವರ ಮೇಲೆಯೂ ಬೆನ್ಯಾಮೀನರ ಮೇಲೆಯೂ ಇಸ್ರಾಯೇಲ್ಯರ ಮೇಲೆಯೂ ಅರಸನನ್ನಾಗಿ ಅವನಿಗೆ ಪಟ್ಟಾಭಿಷೇಕ ಮಾಡಿದನು. ಸೌಲನ ಮಗನಾದ ಇಷ್ಬೋಶೇತನು ನಲವತ್ತು ವರ್ಷದವನಾಗಿ ಆಳತೊಡಗಿ ಎರಡು ವರ್ಷ ಪರಿಪಾಲಿಸಿದನು. ಆದರೆ ಯೆಹೂದ್ಯರು ಮಾತ್ರ ದಾವೀದನ ಪಕ್ಷದಲ್ಲಿ ಇದ್ದರು. ದಾವೀದನು ಹೆಬ್ರೋನಿನಲ್ಲಿ ಯೆಹೂದ್ಯರ ಮೇಲೆ ಆಳಿದ ವರ್ಷಗಳು ಏಳು ವರ್ಷವೂ ಆರು ತಿಂಗಳು ಆಗಿದುವು. ಮೊದಲನೇ Samuel ಪುಸ್ತಕದಲ್ಲಿ ಮನುಷ್ಯರು ಆರಿಸಿಕೊಂಡಿರುವ ರಾಜನ ಕುರಿತಾಗಿ ಬರೆಯಲ್ಪಟ್ಟಿದೆ. ಎರಡನೇ Samuel ಪುಸ್ತಕದಲ್ಲಿ ದೇವರು ಆರಿಸಿಕೊಂಡಿರುವ ರಾಜನ ಕುರಿತಾಗಿ ಬರೆಯಲ್ಪಟ್ಟಿದೆ. ಕಳೆದ ಕೆಲವು ದಿನಗಳಿಂದ ವಿಶೇಷವಾಗಿ ನಾವು ದೇವರು ಆರಿಸಿಕೊಂಡಿರುವ ರಾಜನ ಕುರಿತಾಗಿ ಧ್ಯಾನ ಮಾಡುತ್ತಾ ಇದ್ದೇವೆ. ದಾವೀದನನ್ನು ದೇವರು ರಾಜನನ್ನಾಗಿ ಅಭಿಷೇಕಿಸಿದ್ದಾರೆ. ಇಸ್ರಾಯೇಲರ ಮೇಲೆ ಅವನು ರಾಜನಾಗಿರಬೇಕೆಂದು ದೇವರು ಆಶಿಸಿ ದಾವೀದನನ್ನು ದೇವರು ಸುಮಾರು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆಯೇ ಅವನ ಮನೆಗೆ ಸಮುವೇಲನನ್ನೇ ಕಳುಹಿಸಿ ಅಭಿಷೇಕಿಸುತ್ತಾರೆ. ವಾಸ್ತವದಲ್ಲಿ ದಾವೀದನು ಯಾವತ್ತೋ ರಾಜನಾಗಬೇಕಿತ್ತು. ಆದರೆ ಇಸ್ರಾಯೇಲ್ ದೇಶವನ್ನು ಪರಿಪಾಲಿಸುತ್ತಿದ್ದಂತಹ ಸೌಲನು ಮೊಂಡನಾಗಿದ್ದ, ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಜೀವಿಸುವವನಾಗಿದ್ದ. ಅವನನ್ನು ದೇವರು ಅರಸುತನದಿಂದ ತಳ್ಳಿಹಾಕಿದ್ದಾರೆಂದು, ದಾವೀದನಿಗೆ ದೇವರು ಅರಸನನ್ನಾಗಿ ಆರಿಸಿಕೊಂಡಿದ್ದಾರೆಂದು, ಇಸ್ರಾಯೇಲ್ ದೇಶದ ಮೇಲೆ ದಾವೀದನೇ ರಾಜನಾಗಿ ಪರಿಪಾಲನೆ ಮಾಡುವಂಥದ್ದು ದೇವರ ಚಿತ್ತವಾಗಿದೆ ಎಂದು ಸೌಲನು ತಿಳಿದುಕೊಂಡಿದ್ದಾಗಿಯೂ ಕೂಡ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಆ ಸಿಂಹಾಸನವನ್ನೇ ಅಂಟಿಕೊಂಡು ಕೂತುಕೊಳ್ತಾನೆ. ಅದೇ ಸಮಯದಲ್ಲಿ ದಾವೀದನು ಜೀವಂತವಾಗಿರೋದಾದರೆ ನನ್ನ ಸಿಂಹಾಸನಕ್ಕೆ ಹಾನಿ ಎಂದು ಭಾವಿಸಿರುವ ಸೌಲನು ದೇವರು ಆರಿಸಿಕೊಂಡಿರುವಂತಹ ದೇಶವನ್ನೇ ಪರಿಪಾಲಿಸಲಿಕ್ಕಿರುವ ದಾವೀದನನ್ನೇ ಕೊಂದು ಹಾಕಿದ್ರೆ ಸರಿ ಹೋಗುತ್ತೆ ಅಲ್ಲವೋ ಎನ್ನುವಂತಹ ದುಷ್ಟ ಬುದ್ಧಿಯೊಂದಿಗೆ ದಾವೀದನನ್ನೇ ಕೊಲ್ಲಬೇಕೆಂದು ಸೌಲನು ತನ್ನ ಪ್ರಜೆಗಳನ್ನು ತನ್ನ ಪರಿಪಾಲನೆಯನ್ನು ಪಕ್ಕಕ್ಕೆ ತಳ್ಳಿಹಾಕಿ ದಾವೀದನನ್ನು ಕೊಲ್ಲುವುದೇ ದೊಡ್ಡ ಪರಿಶ್ರಮ ಎಂದು ಭಾವಿಸಿ ತಿರುಗಾಡಲು ಆರಂಭಿಸುತ್ತಾನೆ. ಮೇಲಿಂದ ಮೇಲೆ ಸೌಲನು ದಾವೀದನಿಗೆ ಬೆನ್ನಟ್ಟುತ್ತಾನೆ. ದಾವೀದನು ಎಲ್ಲಿದ್ದಾನೆ ತಿಳಿದುಕೊಂಡವರೆಲ್ಲರೂ ಬಂದು ನನಗೆ ತಿಳಿಸಿರಿ ಎಂಬುದಾಗಿ ಗೂಢಾಚಾರರನ್ನು ನೇಮಿಸುತ್ತಾನೆ. ದಾವೀದನು ಎಲ್ಲೇ ಆಗಲಿ ಅಡಗಿಕೊಳ್ಳುವಾಗ ಇನ್ಫಾರ್ಮೇಶನ್ ತಕ್ಷಣವೇ ಸೌಲನಿಗೆ ಮುಟ್ತಾಯಿತು. ದಾವೀದನನ್ನು ಕೊಲ್ಲುವುದಕ್ಕಾಗಿ ಸೌಲನು ಹೊರಟು ಬರುತ್ತಾ ಇದ್ದನು.
ದಾವೀದನೇನೋ ತನ್ನ ಪ್ರಾಣ ಹಿಡಿತದಲ್ಲಿಟ್ಕೊಂಡು ಓಡಿ ಹೋಗ್ತಾ ಇದ್ದನು. ಇದೆಲ್ಲ ದಾವೀದನು ನೋಡಿ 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 ಬೇಸತ್ತು ಹೋಗ್ತಾನೆ. ದೇವರ ಚಿತ್ತಾನುಸಾರವಾಗಿ ರಾಜನಾಗಬೇಕಾದ ನನ್ನನ್ನು ಸೌಲನು ಬೆನ್ನಟ್ಟುತ್ತಾ ಇದ್ದಾನೆ ಕೊಲ್ಲುವುದಕ್ಕಾಗಿ. ಒಂದಲ್ಲ ಒಂದು ದಿನ ನನ್ನನ್ನು ಕೊಂದಾಕ್ತಾನೆ, ಒಂದಲ್ಲ ಒಂದು ದಿನ ನಾನು ಸೌಲನ ಕೈಯಿಂದ ಸಾಯುತ್ತೇನೆ, ನನ್ನ ಕಥೆ ಮುಗಿದೋಯ್ತು, ಇನ್ನು ನನ್ನ ಕರ್ಮ ಇಷ್ಟೇ ಎಂಬ ಭಾವನೆಗೆ ದಾವೀದನು ಬರ್ತಾನೆ. ದೇವರನ್ನು, ದೇವರ ವಾಗ್ದಾನವನ್ನು ನಂಬಿ, ದೇವರು ನನ್ನ ಸಂಗಡ ಇದ್ದಾರೆ, ಗೊಲಿಯಾತನಂತಹ ಮಹಾಬಲಿಷ್ಠನಿಂದಲೇ ದೇವರು ನನ್ನನ್ನು ಬಿಡಿಸಿ ಕಾಪಾಡಿ ಆ ಗೊಲಿಯಾತನನ್ನು ಕೊಲ್ಲುವ ಶಕ್ತಿ ಕೊಟ್ಟಿದ್ದಾರೆ, ಸೌಲನ ಕೈಯಿಂದ ಮತ್ತೆ ಹೇಗೆ ನನ್ನನ್ನು ಕಾಪಾಡಲ್ಲ, ಖಂಡಿತವಾಗಿಯೂ ದೇವರು ಕಾಪಾಡುತ್ತಾರೆ ಎಂಬ ನಂಬಿಕೆಯೊಂದಿಗೆ ದೇವರ ಮೇಲೆ ಆಧಾರಗೊಳ್ಳಬೇಕಾದಂತಹ ದಾವೀದನು ಮಾಡಿರುವ ದೊಡ್ಡ ಒಂದು ತಪ್ಪೇನೆಂದರೆ, ತನ್ನ ಪ್ರಾಣವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ದಾವೀದನು ತನ್ನ ದೇಶವನ್ನೇ ಬಿಟ್ಟು ಹೋಗ್ತಾನೆ. ಇಸ್ರಾಯೇಲರಿಗೆ ಬದ್ಧ ಶತ್ರುಗಳಾಗಿರುವಂತಹ ಫಿಲಿಷ್ಟಿಯರ ದೇಶಕ್ಕೆ ಹೋಗ್ತಾನೆ. ಆ ದೇಶ ಪರಿಪಾಲಿಸುತ್ತಿರುವ ಫಿಲಿಷ್ಟಿಯರ ರಾಜನ ಬಳಿಗೆ ಹೋಗಿ ಆಶ್ರಯ ಕೋರಿಕೊಳ್ತಾನೆ. ನೀನು ಇಸ್ರಾಯೇಲನಲ್ಲವೋ, ದಾವೀದನಲ್ಲವೋ, ದೇವರಿಂದ ರಾಜನಾಗಿ ಅಭಿಷೇಕಿಸಲ್ಪಟ್ಟವನಲ್ಲವೋ, ನನ್ನ ಬಳಿಗೆ ಯಾಕೆ ಬಂದೆ, ನನ್ನ ಪಕ್ಷದಲ್ಲಿ ಯಾಕೆ ಇರುವೆ ಎಂದು ಫಿಲಿಷ್ಟಿಯರ ರಾಜನು ಪ್ರಶ್ನಿಸಿದಾಗ, ನೀನೇನು ಭಯಪಡಬೇಡ, ನನ್ನ ಸಂಗತಿ ನಿನಗೆ ಚೆನ್ನಾಗಿ ಗೊತ್ತಲ್ಲವೇ, ಎಷ್ಟು ದೊಡ್ಡ ಹೋರಾಟ ವೀರನಾಗಿದ್ದೇನೆಂದು. ಒಂದು ವೇಳೆ ನಾಳಿನ ದಿನದಲ್ಲಿ ಯಾವುದಾದ್ರೂ ಯುದ್ಧ ನಡೆದ್ರೆ, ಯಾವುದಾದ್ರೂ ದೇಶ ವಿರುದ್ಧ ಬಂದ್ರೆ, ನನಗೆ ನೆಲೆ ಕೊಟ್ಟಿರುವ ಪುಣ್ಯಕ್ಕಾಗಿ ನಾನು ನಿನಗೆ ಆಧಾರವಾಗಿರುತ್ತೇನೆ, ಫಿಲಿಷ್ಟಿಯರನ್ನು ಗೆಲ್ಲಿಸುತ್ತೇನೆ ಎಂಬ ಒಡಂಬಡಿಕೆಯನ್ನು ಮಾಡಿಕೊಂಡು ದಾವೀದನು ಫಿಲಿಷ್ಟಿಯರ ದೇಶದಲ್ಲಿ ನಿವಾಸಿಸುವಂಥದ್ದು ನಿಜವಾಗ್ಲೂ ದೇವರ ಚಿತ್ತಕ್ಕೆ ವಿರುದ್ಧವಾಗಿತ್ತು, ದೊಡ್ಡ ತಪ್ಪಾಗಿತ್ತು. ಅದು ಯಾವ ಮಟ್ಟಕ್ಕೆ ತಲುಪಿತೆಂದರೆ, ಒಂದು ದಿನ ಫಿಲಿಷ್ಟಿಯರು ಮತ್ತು ಇಸ್ರಾಯೇಲರು ಹೋರಾಡುವ, ಯುದ್ಧ ಮಾಡುವ ಒಂದು ದಿನ ಬಂತು. ಹಾಗೆ ಹೋರಾಡಬೇಕಾದ ಒಂದು ದಿನ ಬಂದಾಗ ದಾವೀದನು ವಾಸ್ತವದಲ್ಲಿ ಇಸ್ರಾಯೇಲರ ಪಕ್ಷದಲ್ಲಿದ್ದುಕೊಂಡು ಹೋರಾಡಬೇಕಾದವನು ಈಗ ಫಿಲಿಷ್ಟಿಯರ ಪಕ್ಷದಲ್ಲಿದ್ದುಕೊಂಡು ಇಸ್ರಾಯೇಲರ ಸೈನ್ಯಕ್ಕೆ ಅಧಿಪತಿಯಾಗಿರುವ ಯೆಹೋವ ಇರುವಂತಹ ದೇಶಕ್ಕೆ ವಿರುದ್ಧವಾಗಿ ಹೋರಾಡುವುದಕ್ಕಾಗಿ ದಾವೀದನು ಹೊರಟು ಬರ್ತಾನೆ. ಎಷ್ಟು ಘೋರ ನೋಡಿ. ಅದಕ್ಕೆ ಕಾರಣವೇನು? ಭಯ. ಯಾವ ಭಯ? ಸೌಲ ಕೊಂದಾಕ್ತಾನೇನೋ ಎಂಬ ಭಯ. ಬೈಬಲಲ್ಲಿ ಒಂದು ಮಾತಿದೆ, ಏನೆಂದು ಗೊತ್ತಾ? ಭಯಪಟ್ಟು ನೀವು ಪಾಪವನ್ನು ಮಾಡಬೇಡಿರಿ ಎಂದು. ಭಯ ಏನ್ ಮಾಡುತ್ತೆ ಗೊತ್ತಾ? ನಮ್ಮಿಂದ ಪಾಪ ಮಾಡಿಸುತ್ತದೆ. ಭಯ ಏನ್ ಮಾಡುತ್ತೆ ಗೊತ್ತಾ? ನಮ್ಮಿಂದ ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡಿಸುತ್ತೆ. ಕೆಲವು ಸಂದರ್ಭಗಳಲ್ಲಿ ಉದ್ಯೋಗದಿಂದ ಎಲ್ಲಿ ತೆಗೆದುಹಾಕ್ತಾರೇನೋ ಎಂಬ ಭಯದಿಂದ ಎಷ್ಟೋ ಜನ ತಮ್ಮ ಶರೀರವನ್ನೇ ಪಣವಾಗಿಟ್ಟು ತಮ್ಮ ಉದ್ಯೋಗ ಕಾಪಾಡಿಕೊಳ್ಳುವಂಥವರಿಲ್ಲ. ಪ್ರಮೋಷ ಸಿಗಲಾರದಂತೆ ಮಾಡ್ತಾರೇನೋ ಎಂಬ ಭಯದಿಂದ ಬಾಸ್ ಕೋರಿಕೆ ತೀರಿಸುವವರು ಎಷ್ಟು ಜನ ಇಲ್ಲ? ನನ್ನ ಬಣ್ಣ ಹೊರಗೆ ಬಯಲಾಗ್ತದೇನೋ, ಜನರಿಗೆ ಗೊತ್ತಾಗ್ತದೇನೋ ಎಂದು ಯೋಚಿಸಿ ಮತ್ತಷ್ಟು ಪಾಪಿಷ್ಟ ಕೆಲಸ ಮಾಡುವವರು ಎಷ್ಟು ಜನ ಇಲ್ಲ? ಸಹೋದರ ಸಹೋದರಿಯರೇ, ಈ ದಿನ ನಮ್ಮ ಮಧ್ಯದಲ್ಲಿ ಯಾರಾದರೂ ಇದ್ದೀರಾ? ನಿಮ್ಮೊಳಗಿರುವ ಭಯದ ನಿಮಿತ್ತ ನೀವು ಮಾಡಬಾರದ ಕೆಲಸಗಳನ್ನು ಮಾಡುತ್ತಾ ದೇವರ ದೃಷ್ಟಿಯಲ್ಲಿ ಮತ್ತಷ್ಟು ಹೆಚ್ಚಾಗಿ ಬಿದ್ದೋಗುವ ಸ್ಥಿತಿಯಲ್ಲಿ ನಮ್ಮಲ್ಲಿ ಯಾರಾದರೂ ಇದ್ದೀರಾ? ಜಾಗ್ರತೆ, ಅದು ಕ್ಷೇಮವಲ್ಲ. ದಾವೀದನು ಭಯಪಡುತ್ತಾನೆ, ಸೌಲನು ಕೊಂದುಹಾಕುತ್ತಾನೇನೋ ಎಂಬ ಭಯದಿಂದ ಕೊನೆಗೆ ಬಿದ್ದೋಗುತ್ತಾನೆ. ಯಾವ ಮಟ್ಟದಲ್ಲಿ ಬಿದ್ದೋಗ್ತಾನೆ ಎನ್ನುವುದಾದರೆ, ಯಾರೊಂದಿಗೆ ಗತದಲ್ಲಿ ಹೋರಾಡಿ ಗೊಲಿಯಾತನನ್ನು ಕೊಂದುಹಾಕಿದನೋ ಅವರೊಂದಿಗೆ ಕೈ ಜೋಡಿಸಿ ಇಸ್ರಾಯೇಲರ ವಿರುದ್ಧ ಯುದ್ಧಕ್ಕೆ ಬರಲು ಸಿದ್ಧನಾದ. ತಪ್ಪು ಪ್ರಿಯರೇ, ದಾವೀದನು ಹಾಗೆ ಮಾಡೋದು ಬಹಳ ತಪ್ಪು. ಫಲಿತವಾಗಿ ಕುಟುಂಬ ಕಳೆದುಕೊಳ್ತಾನೆ, ಆಸ್ತಿಪಾಸ್ತಿ ಕಳೆದುಕೊಳ್ತಾನೆ, ಸಮಸ್ತವನ್ನೆಲ್ಲ ಕಳೆದುಕೊಳ್ತಾನೆ. ದೇವರ ಚಿತ್ತಕ್ಕೆ ವಿರುದ್ಧವಾದ ಕಾರ್ಯಗಳನ್ನು ನಾವು ಮಾಡುವಾಗ ಖಚಿತವಾಗಿಯೂ ಅದಕ್ಕೆ ಮೌಲ್ಯ ಕಟ್ಟಲೇಬೇಕು. ಸಹೋದರ ಸಹೋದರಿಯರೇ, ನೀವು ತಿಳಿದು ತಿಳಿದು ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಜೀವಿಸುವುದಾದರೆ, ತಿಳಿದು ತಿಳಿದು ನೀವು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಜೀವಿಸುವುದಾದರೆ ಅದಕ್ಕೆ ಮೌಲ್ಯ ಕಟ್ಟುವುದು ತಪ್ಪಿದಲ್ಲ. ದಾವೀದನು ಕಟ್ಟಿದ. ತಪ್ಪು ತಿಳಿದುಕೊಂಡ ದಾವೀದನು ತಿರುಗಿ ದೇವರ ಬಳಿಗೆ ಬಂದು ದೇವರ ಪಾದಗಳನ್ನು ಹಿಡಿದುಕೊಂಡು ಪಶ್ಚಾತ್ತಾಪ ಪಡುತ್ತಾನೆ, ಪ್ರಲಾಪಿಸುತ್ತಾನೆ. ಫಲಿತವಾಗಿ ದೇವರು ಕನಿಕರಿಸುತ್ತಾರೆ. ದಾವೀದನು ಕಳೆದುಕೊಂಡ ಕುಟುಂಬವನ್ನು ತಿರುಗಿ ಹೊಂದಿಕೊಳ್ಳುತ್ತಾನೆ, ಕಳೆದುಕೊಂಡಿರುವ ಸಮಸ್ತವನ್ನು ತಿರುಗಿ ಪಡೆದುಕೊಳ್ತಾನೆ. ಸೌಲನು ಸಾಯುತ್ತಾನೆ, ಇಲ್ಲವೇ ತನ್ನನ್ನು ತಾನು ಹತ್ಯೆ ಮಾಡಿಕೊಳ್ತಾನೆ. ದೇಶ ಪ್ರಮಾದಕ್ಕೊಳಗಾಗುತ್ತೆ. ಜಾಗ್ರತೆಯಿಂದ ಕೇಳ್ರಿ. ಇಸ್ರಾಯೇಲ್ ದೇಶದ ವಿರುದ್ಧ ಫಿಲಿಷ್ಟಿಯರ ದೇಶ ಜಯ ಸಾಧಿಸಿತು. ಇಸ್ರಾಯೇಲ್ ದೇಶವನ್ನು ಪರಿಪಾಲಿಸುತ್ತಿರುವ ಸೌಲನು ಹತ್ಯೆ ಮಾಡಿಕೊಳ್ತಾನೆ, ಇಲ್ಲವೇ ಕೊಲ್ಲಲ್ಪಡ್ತಾನೆ. ಇಸ್ರಾಯೇಲ್ ದೇಶ ಸೋತು ಹೋಯಿತು. ಈಗ ಫಿಲಿಷ್ಟಿಯರ ದೇಶ ಇಸ್ರಾಯೇಲ್ ದೇಶದ ವಿರುದ್ಧದಲ್ಲಿ ಜಯಿಸಿರುವುದರಿಂದ ಫಿಲಿಷ್ಟಿಯ ದೇಶವು ಇಸ್ರಾಯೇಲ್ ದೇಶವನ್ನು ಸಂಪೂರ್ಣವಾಗಿ ಆಕ್ರಮಿಸಿಕೊಳ್ಳುವುದಕ್ಕಾಗಿ ಮುಂದೆ ಹೆಜ್ಜೆ ಹಾಕುವಂತಹ ಆ ದಿನಗಳಾಗಿದುವು. ಇನ್ನು ನಮ್ಮ ಕತೆ ಮುಗಿದೋಯ್ತು. ಫಿಲಿಷ್ಟಿಯರು ಬಂದು ನಮ್ಮ ಮೇಲೆ ಸಂಪೂರ್ಣವಾಗಿ ದಂಡೆತ್ತಿ ಬಂದು ನಮ್ಮೆಲ್ಲರನ್ನು ಮತ್ತೆ ಬಂಧಿಸಿ ಬಂದಿ ಆಳುಗಳನ್ನಾಗಿ ಮಾಡಿಕೊಳ್ತಾರೆ ಎಂದು ಪ್ರಜೆಗಳು ಭಯಭೀತಿಯಲ್ಲಿರುವ ದಿನಗಳಾಗಿದ್ದುವು. ಅಂತಹ ಸಮಯದಲ್ಲಿ ದೇವರು ದಾವೀದನನ್ನು ರಾಜನನ್ನಾಗಿ ಅಭಿಷೇಕಿಸಲು ಬಾಗಿಲುಗಳನ್ನು ತೆರೆಯುತ್ತಾರೆ. ದಾವೀದನು ಹದಿಮೂರು ಹದಿನಾಲ್ಕು ವರ್ಷ ವೇಟ್ ಮಾಡಿದ ನಂತರ ಈಗ ದಾವೀದನ ಜೀವಿತದಲ್ಲಿ ಒಳ್ಳೆ ದಿನಗಳು ಬರುತ್ತಿವೆ. ಯೆಹೂದ ಪ್ರಾಂತ್ಯಕ್ಕೆ ಹೋದಾಗ ಯೆಹೂದ ಪ್ರಜೆಗಳು ದಾವೀದನು ತನ್ನ ರಾಜನನ್ನಾಗಿ ಯೆಹೂದ್ಯರ ಮೇಲೆ ಅಭಿಷೇಕಿಸುತ್ತಾರೆ. ಇದೇ ಎರಡನೇ ಅಧ್ಯಾಯ ನಾಲ್ಕನೇ ವಚನ. ಆಗ ಎಲ್ಲಾ ಯೆಹೂದ್ಯರು ಅಲ್ಲಿಗೆ ಬಂದು ಯೆಹೂದ್ಯರ ಮೇಲೆ ದಾವೀದನಿಗೆ ರಾಜನಾಗಿ ಪಟ್ಟಾಭಿಷೇಕ ಮಾಡಿದರು. ಯೆಹೂದ್ಯರೆಲ್ಲರೂ ದಾವೀದನಿಗೆ ನೋಡಿ ಹೇಳ್ತಾರೆ, ದಾವೀದನೇ, ಈ ದೇಶವನ್ನು ಪರಿಪಾಲಿಸುವ ಸೌಲನು ಸತ್ತು ಹೋದ, ಕೊಲ್ಲಲ್ಪಟ್ಟಿದ್ದಾನೆ, ಇಲ್ಲವೇ ಹತ್ಯೆ ಮಾಡಿಕೊಂಡ.
ಫಿಲಿಷ್ಟಿಯರು ಒಂದೊಂದು ಹೆಜ್ಜೆ ಮುಂದೆ ಇಡುತ್ತಾ ನಮ್ಮ ದೇಶವನ್ನೆಲ್ಲ ಸ್ವಾಧೀನ ಮಾಡಿಕೊಳ್ಳಲು ಬರುತ್ತಾ ಇದ್ದಾರೆ, ನಿನ್ನ ಹೊರತು ನಮಗೆ ಬೇರೆ ಯಾರೂ ದಿಕ್ಕಿಲ್ಲ ಎಂಬುದಾಗಿ ಭಾವಿಸಿ ದಾವೀದನನ್ನು ತಮ್ಮ ಮೇಲೆ ರಾಜನನ್ನಾಗಿ ಅಭಿಷೇಕಿಸಿದರು. ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ದೇವರು ದಾವೀದನಿಗೆ ವಾಗ್ದಾನ ಮಾಡುತ್ತಾರೆ, ಇಸ್ರಾಯೇಲ್ ದೇಶದ ಮೇಲೆ ನಾನು ನಿನ್ನನ್ನು ರಾಜನಾಗಿ ಅಭಿಷೇಕಿಸುತ್ತೇನೆ ಎಂದು ಹೇಳಿ ಅಭಿಷೇಕಿಸುತ್ತಾರೆ, ರಾಜನನ್ನಾಗಿ ಮಾಡ್ತೇನೆಂದು ಹೇಳಿ ಅಭಿಷೇಕಿಸುತ್ತಾರೆ. ವರ್ಷ ವರ್ಷಗಳು ಕಳೆದು ಹೋದಾಗಿಯೂ ಕೂಡ ದಾವೀದನ ಜೀವಿತದಲ್ಲಿ ಅವನು ಆಶಿಸಿದಂತಹ ದೇಶವನ್ನೇ ಪರಿಪಾಲಿಸುವಂತಹ ದಿನವನ್ನು ಅವನು ಕಣ್ಣಾರೆ ನೋಡ್ಲಿಕ್ಕಾಗ್ಲಿಲ್ಲ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ದೇವರು ನನಗೆ ವಾಗ್ದಾನ ಮಾಡಿದ್ದಾರೆ, ದೇವರು ನನಗೆ ಮಾತು ಕೊಟ್ಟಿದ್ದಾರೆ, ದೇವರು ನನಗೆ ದರ್ಶನ ಕೊಟ್ಟಿದ್ದಾರೆ, ದೇವರು ದರ್ಶನದ ಮೂಲಕ ಮಾತಾಡಿದ್ದಾರೆ, ನನಗೆ ಉದ್ಯೋಗ ಕೊಡ್ತೇನಂದಿದ್ದಾರೆ, ನನಗೆ ಮಕ್ಕಳನ್ನು ಕೊಡ್ತೇನಂದಿದ್ದಾರೆ, ನನಗೆ ಪ್ರಮೋಷನ್ ಕೊಡ್ತೇನೆ ಅಂದಿದ್ದಾರೆ, ನನಗೆ ಸ್ಥಿರಪಡಿಸುತ್ತೇನೆ ಅಂದಿದ್ದಾರೆ, ನನಗೆ ಸ್ವಸ್ಥತೆ ಕೊಡ್ತೇನೆ ಅಂದಿದ್ದಾರೆ, ನನ್ನ ಮಕ್ಕಳನ್ನು ಆಶೀರ್ವದಿಸುತ್ತೇನೆ ಅಂದಿದ್ದಾರೆ, ಅವರನ್ನು ಸೇವಕರನ್ನಾಗಿ ಮಾಡುತ್ತೇನೆ ಅಂದಿದ್ದಾರೆ. ಹೀಗೆ ಏನಾಗಿದೆ ದೇವರು ನಿಮಗೆ ಕೊಟ್ಟ ವಾಗ್ದಾನ? ಬೈಬಲ್ ಹೇಳುತ್ತದೆ, ವಾಗ್ದಾನ ಮಾಡಿ ಮರೆತು ಹೋಗಲು ಆತನು ನರಮನುಷ್ಯನು ಅಲ್ಲವೇ ಅಲ್ಲ, ಸುಳ್ಳುಗಾರನಂತೂ ಅಲ್ಲವೇ ಅಲ್ಲ. ಒಂದು ವೇಳೆ ದೇವರು ನಿಮ್ಮ ಜೀವಿತದಲ್ಲಿ ಒಂದು ಮಾತನ್ನು ಕೊಡುವುದಾದರೆ ಖಂಡಿತವಾಗಿಯೂ ಆ ಮಾತನ್ನು ನಿಮ್ಮ ಜೀವಿತದಲ್ಲಿ ನೆರವೇರಿಸುವುದಕ್ಕಾಗಿ ನನ್ನ ದೇವರು ಶಕ್ತನಾಗಿದ್ದಾನೆ, ಸಮರ್ಥನಾಗಿದ್ದಾನೆ, ಅದರಲ್ಲಿ ಯಾವ ಸಂದೇಹ ಇಲ್ಲವೇ ಇಲ್ಲ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಲೋಪಗಳಿಂದಾಗಲಿ, ತಪ್ಪುಗಳಿಂದಾಗಲಿ, ಇಲ್ಲವೇ ನಮ್ಮ ಎಡವಟ್ಟುಗಳಿಂದಾಗಲಿ ನಾವು ಹೊಂದಬೇಕಾದಂತಹ ದೇವರ ಆಶೀರ್ವಾದಗಳು ಆಲಸ್ಯವಾಗಬಹುದು. ಉದಾಹರಣೆಗೆ, ಐಗುಪ್ತ್ಯ ದೇಶದಿಂದ ಇಸ್ರಾಯೇಲ್ ಪ್ರಜೆಗಳನ್ನು ದೇವರು ಬಿಡಿಸಿದಾಗ ಅವರು ಐಗುಪ್ತ್ಯ ದೇಶದಿಂದ ವಾಗ್ದಾನ ಭೂಮಿಗೆ ಹೋಗಲು ಸುಮಾರು ಹನ್ನೊಂದು ದಿವಸಗಳ ಕಾಲ ಹಿಡಿಯುತ್ತೆ. ಎಷ್ಟು ದಿನ? ಕೇವಲ ಹನ್ನೊಂದು ದಿವಸ. ದೇವರು ಅವರಿಗೆ ವಾಗ್ದಾನ ಮಾಡಿರುವಂತಹ ಹಾಲು ಜೇನು ಹರಿಯುವಂತಹ ದೇಶಕ್ಕೆ ಅವರು ಹೋಗಿ ಆ ದೇಶವನ್ನು ಸ್ವಾಧೀನ ಮಾಡಿಕೊಂಡು ಅದರಲ್ಲಿರುವ ಸಮಸ್ತವನ್ನು ಅನುಭವಿಸಬೇಕಾಗಿರುವ ಈ ಇಸ್ರಾಯೇಲ್ಯರು ಅರಣ್ಯ ಮಾರ್ಗದಲ್ಲಿ ಪ್ರಯಾಣ ಮಾಡುತ್ತಾ ಇರುವಾಗ ಪದೇ ಪದೇ ದೇವರಿಗೆ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ, ದೇವರಿಗೆ ಎದುರು ಮಾತಾಡ್ತಾರೆ, ಪದೇ ಪದೇ ದೇವರಿಗೆ ಬೇಸರಗೊಳಿಸುತ್ತಾರೆ, ಪದೇ ಪದೇ ದೇವರನ್ನು ಪ್ರಶ್ನಿಸುತ್ತಾರೆ, ಪದೇ ಪದೇ ದೇವರನ್ನೇ ಶೋಧಿಸುತ್ತಾರೆ. ಹನ್ನೊಂದು ದಿನಗಳಲ್ಲೇ ಹೊಂದಿಕೊಳ್ಳಬೇಕಾದ ಉತ್ತರ ಕೊನೆಗೆ ಹನ್ನೊಂದು ವಾರಗಳಾದವು, ಹನ್ನೊಂದು ತಿಂಗಳುಗಳಾದವು, ಹನ್ನೊಂದು ವರ್ಷಗಳಾದವು, ಇಪ್ಪತ್ತೆರಡು ವರ್ಷಗಳಾದವು, ಮೂವತ್ತು ವರ್ಷಗಳಾದವು, ನಲವತ್ತು ವರ್ಷಗಳಾದವು. ಸೇರಬೇಕಾದ ಗಮ್ಯಕ್ಕೆ ಮಾತ್ರ ಅವರು ಸೇರ್ಲಿಕ್ಕಾಗಲಿಲ್ಲ. ಕಾರಣ, ದೇವರು ಆಲಸ್ಯ ಮಾಡಿದ್ರು ಇಲ್ಲ ಪ್ರಿಯರೇ. ಮತ್ತ್ಯಾಕೆ? ಇವರೇ ದೇವರಿಗೆ ವಿರುದ್ಧವಾಗಿ ಎದ್ದಿರುವುದರಿಂದಲೇ ಅವರು ಸೇರಬೇಕಾದಂತಹ ಗಮ್ಯಕ್ಕೆ ಸೇರ್ಲಿಕ್ಕಾಗಲಿಲ್ಲ. ಸಹೋದರ ಸಹೋದರಿಯರೇ, ಈ ದಿನ ನಮ್ಮ ಜೀವಿತದಲ್ಲಿ ಈ ವಾಕ್ಯ ಕೇಳುವಂಥವರಲ್ಲಿ ಯಾರಾದರೂ ಇದ್ದೀರಾ? ನಮ್ಮ ಜೀವಿತದಲ್ಲಿ ನಾನು ಅಂದುಕೊಂಡದ್ದು ನಡೆಯುತ್ತಾ ಇಲ್ಲ, ನಾನು ಸೇರಬೇಕಾದ ಗಮ್ಯಕ್ಕೆ ಸೇರ್ಲಿಕ್ಕಾಗುತ್ತಾ ಇಲ್ಲ, ಹೊಂದಬೇಕಾದದ್ದನ್ನು ಹೊಂದಲಿಕ್ಕಾಗ್ತಾ ಇಲ್ಲ, ಪಡೆದುಕೊಳ್ಳಬೇಕಾದದ್ದು ಪಡೆದುಕೊಳ್ಳಲಿಕ್ಕಾಗ್ತಾ ಇಲ್ಲ. ಅದಕ್ಕೆ ಕಾರಣವೇನೆಂದು ನನಗೆ ಅರ್ಥವಾಗ್ತಿಲ್ಲ. ಯಾಕೆ ಆಲಸ್ಯವಾಗ್ತಿದೆ? ಒಂದು ವೇಳೆ ನೀವು ಆಲಸ್ಯವಾಗ್ತಿದೆ ಆಲಸ್ಯವಾಗ್ತಿದೆ ಎಂದು ನೀವು ಅಂದ್ಕೊಳ್ತಿರೋದಾದ್ರೆ, ನೀವು ತಿಳಿದು ಇಲ್ಲವೇ ತಿಳಿಯಲಾರದೆ ಮಾಡುತ್ತಿರುವ ತಪ್ಪುಗಳಿಂದಲೇ ನೀವು ಹೊಂದಿಕೊಳ್ಳಬೇಕಾದ ಆಶೀರ್ವಾದ ನೀವು ಹೊಂದಿಕೊಳ್ಳಲಾರದಂತೆ ದೂರವಾಗ್ತಾ ಇರಬಹುದು. ಒಮ್ಮೆ ಆಲೋಚಿಸಿರಿ. ಇಸ್ರಾಯೇಲ್ಯರು ತಮ್ಮ ಜೀವಿತದಲ್ಲಿ ಅವರು ಸೇರಬೇಕಾದಂತಹ ಗಮ್ಯಕ್ಕೆ ಅವರು ಸೇರಬೇಕಾದ ಸಮಯದಲ್ಲಿ ಸೇರಲಾರದಕ್ಕೆ ಕಾರಣವೇನೆಂದರೆ ಅವರು ಮೇಲಿಂದ ಮೇಲೆ ದೇವರಿಗೆ ತಿರುಗಿ ಬೀಳ್ತಾರೆ, ದೇವರ ಮಾತನ್ನು ಮೀರುತ್ತಾರೆ, ಇಷ್ಟಾನುಸಾರವಾಗಿ ಜೀವಿಸ್ತಾರೆ, ಮಾತಾಡ್ತಾರೆ, ಪ್ರವರ್ತಿಸ್ತಾರೆ, ತಮ್ಮನ್ನು ತಾವು ಅಪವಿತ್ರಪಡಿಸಿಕೊಳ್ತಾರೆ. ಫಲಿತವಾಗಿ ಅರ್ಧದಲ್ಲಿಯೇ ಅರಣ್ಯದಲ್ಲಿ ಆಪತ್ತಿಗೊಳಗಾಗ್ತಾರೆ. ಬೈಬಲ್ ಹೇಳ್ತದೆ, ನಿಷ್ಕಾರಣವಾಗಿ ಒದ್ದಾಡ್ತಾ ಇರೋದಾದ್ರೆ ಅದಕ್ಕೆ ದೇವರೇ ಕಾರಣ ಎಂದು ಹೇಳಬಾರದು. ಪ್ರಿಯರೇ, ಗಮನ ಕೊಟ್ಟು ಕೇಳ್ರಿ. ಆ ದಿನ ದಾವೀದನು ಹದಿಮೂರು ವರ್ಷಗಳವರೆಗೂ ಎದುರು ನೋಡಬೇಕಾಯ್ತು. ಹಾಗೆ ಹದಿಮೂರು ವರ್ಷಗಳವರೆಗೂ ಎದುರು ನೋಡಲು ಕಾರಣ ಒಂದು, ಸೌಲನು ಅಡ್ಡ ಬಂಡೆಯಂತೆ ತಯಾರಾದ. ಎರಡನೇದು ದಾವೀದನ ಅಪನಂಬಿಕೆ ಅವನ ಕಾಲುಗಳಿಗೆ ಬೇಡಿಗಳಂತೆ ತಯಾರಾಯಿತು. ಫಲಿತವಾಗಿ ಅವನು ರಾಜನಾಗಿ ಅಭಿಷೇಕಿಸಲ್ಪಡಬೇಕಾದ ಸಮಯದಲ್ಲಿ ಅಭಿಷೇಕಿಸಲ್ಪಡಲಿಕ್ಕಾಗಲಿಲ್ಲ. ಆಮೇಲೆ ಪಶ್ಚಾತ್ತಾಪ ಪಟ್ಟದ್ದರಿಂದ, ಕರ್ತನ ಪಾದ ಹಿಡಿದುಕೊಂಡದ್ದರಿಂದ ದೇವರು ಕನಿಕರಿಸಿ ಇಗೋ ಈ ರೀತಿಯಾಗಿ ಯಹೂದ ಜನಾಂಗಕ್ಕೆ, ಯಹೂದ ಗೋತ್ರಕ್ಕೆ ದಾವೀದನನ್ನು ರಾಜನಾಗಿ ದೇವರು ಅಭಿಷೇಕಿಸುತ್ತಾರೆ. ಅಂದರೆ ದಾವೀದನ ಜೀವಿತದಲ್ಲಿ ಒಳ್ಳೆ ದಿನಗಳು ಪ್ರಾರಂಭವಾದುವು. ಯಾವ ದೇವರು ದಾವೀದನ ಜೀವಿತದಲ್ಲಿ ಒಳ್ಳೆ ದಿನಗಳನ್ನು ಪ್ರಾರಂಭಿಸಿದರೋ, ಯಾವಾಗ ಆಲಸ್ಯವಾಗ್ತಿದೆ, ನನ್ನ ಜೀವಿತದಲ್ಲಿ ನಾನು ಹೊಂದಿಕೊಳ್ಳಬೇಕಾದ ಆಶೀರ್ವಾದಗಳು, ಅಧಿಕಾರ ಆಲಸ್ಯವಾಗ್ತಿದೆ, ತಡ ಆಗ್ತಿದೆ ಅಂದುಕೊಂಡ ಸಮಯದಲ್ಲಿ ದೇವರು ಏನ್ ಮಾಡಿದರು? ದಾವೀದನ ಜೀವಿತದಲ್ಲಿ ಆಶೀರ್ವಾದಗಳನ್ನು, ಅಧಿಕಾರವನ್ನು ಹೊಂದಿಕೊಳ್ಳುವುದಕ್ಕಾಗಿ ಅವಕಾಶ ಕೊಡ್ತಾರೆ, ಬಾಗಿಲುಗಳನ್ನು ತೆರೆಯುತ್ತಾರೆ. ಸಹೋದರ ಸಹೋದರಿಯರೇ, ನೀವು ಕೂಡ ನಿಮ್ಮ ಜೀವಿತದಲ್ಲಿ ಒಂದು ವೇಳೆ ಆಲಸ್ಯ ಆಗ್ತಿದೆ ಆಲಸ್ಯ ಆಗ್ತಿದೆ ಎಂಬುದಾಗಿ ಯಾವುದರ ಕುರಿತಾಗಿ ನೀವು ನಿಮ್ಮ ಮನಸ್ಸಲ್ಲಿ ಭಾವಿಸುತ್ತಾ ಇದ್ದೀರೋ, ನಿರಾಶೆ ನಿರುತ್ಸಾಹಕ್ಕೆ ಒಳಗಾಗ್ತಿದ್ದೀರೋ, ನಿಮಗೊಂದು ಶುಭವಾರ್ತೆ. ಯಾವ ದೇವರು ದಾವೀದನ ಜೀವಿತದಲ್ಲಿ ಒಳ್ಳೆ ದಿನಗಳನ್ನು ದಯಪಾಲಿಸಲು ಪ್ರಾರಂಭಿಸಿದರೋ ಅದೇ ದೇವರು ನಿಮ್ಮ ಜೀವಿತದಲ್ಲೂ ಕೂಡ ಒಳ್ಳೆ ದಿನಗಳನ್ನು ದಯಪಾಲಿಸಲು ಪ್ರಾರಂಭಿಸುವವರಾಗಿದ್ದಾರೆ ಎಂಬ ಈ ವಾಸ್ತವವನ್ನು ಮರೆಯಬೇಡಿರೆಂದು ಮನವಿ ಮಾಡಿಕೊಳ್ತೇನೆ. ಗಮನ ಕೊಟ್ಟು ಕೇಳಿ, ದಾವೀದನ ಜೀವಿತದಲ್ಲಿ ಸೌಲನಂಥವನ ಅಡೆತಡೆ ತೊಲಗಿ ಹೋಯಿತು. ರಾಜನಾಗಿ ಅಭಿಷೇಕಿಸಲ್ಪಟ್ಟ. ಆದರೆ ಜಾಗ್ರತೆಯಿಂದ ಕೇಳ್ರಿ, ಇಸ್ರಾಯೇಲರಲ್ಲಿ ಒಟ್ಟು ಗೋತ್ರಗಳೆಷ್ಟು ಹೇಳಿ? ಹನ್ನೆರಡು ಗೋತ್ರಗಳು. ಈಗ ಎಷ್ಟು ಗೋತ್ರಗಳ ಮೇಲೆ ದಾವೀದನು ರಾಜನಾಗಿ ಅಭಿಷೇಕಿಸಲ್ಪಡ್ತಾನೆ? ಒಂದೇ ಒಂದು ಗೋತ್ರದ ಮೇಲೆ. ಇನ್ನು ಎಷ್ಟು ಗೋತ್ರಗಳ ಮೇಲೆ ವಾಸ್ತವದಲ್ಲಿ ದಾವೀದನು ರಾಜನಾಗಿ ಅಭಿಷೇಕಿಸಲ್ಪಡಬೇಕಾಗಿದೆ? ಹನ್ನೊಂದು ಗೋತ್ರಗಳ ಮೇಲೆ. ಅಂದರೆ ದಾವೀದನು ಮೊಟ್ಟ ಮೊದಲ ಹೆಜ್ಜೆ ಮಾತ್ರ ಹಾಕಿದ್ದಾನೆ.
ಇನ್ನು ಮುಂದಕ್ಕೆ ಸಾಗಬೇಕಾದದ್ದು ಬಹಳಷ್ಟು ಇದೆ. ಸಹೋದರ ಸಹೋದರಿಯರೇ, ನಮ್ಮಲ್ಲಿ ಯಾರಾದರೂ ಇದ್ದೀರಾ? ದೇವರು ನನ್ನನ್ನು ಕನಿಕರಿಸಿದ್ದಾರೆ, ದೇವರು ನನ್ನ ಮೇಲೆ ಕಟಾಕ್ಷೆಯನ್ನು ತೋರಿಸಿದ್ದಾರೆ, ದೇವರು ನನಗೊಂದು ಉದ್ಯೋಗ ಕೊಟ್ಟಿದ್ದಾರೆ, ದೇವರು ನನಗೆ ಒಳ್ಳೆ ದಿನಗಳನ್ನು ದಯಪಾಲಿಸಿದ್ದಾರೆ ಎಂಬುದಾಗಿ ನಿಮ್ಮಲ್ಲಿ ಯಾರಾದರೂ ಅಂದುಕೊಳ್ತಾ ಇರೋದಾದರೆ, ಅಂಥವರು ಯಾರಾದರೂ ಇದ್ರೆ ಒಮ್ಮೆ ಕೈ ತೋರಿಸುವೀರಾ? ದೇವರು ನನಗೆ ಒಳ್ಳೆ ದಿನಗಳನ್ನು ಕೊಟ್ಟಿದ್ದಾರೆ, ಕನಿಕರಿಸಿದ್ದಾರೆ ಅನ್ನುವರು ಕೈ ತೋರಿಸುವೀರಾ? ಹಾಗಾದರೆ ನಿಮಗೊಂದು ಶುಭವಾರ್ತೆ. ಅದೇನೆಂದರೆ, ಹನ್ನೆರಡು ಆಶೀರ್ವಾದಗಳಲ್ಲಿ ಈ ದಿನ ನೀವು ಹೊಂದಿಕೊಂಡಿರುವುದು ಕೇವಲ ಒಂದು ಮಾತ್ರವೇ. ಇನ್ನೂ ಹನ್ನೊಂದು ಕಾದುಕೊಂಡಿವೆ. ಇನ್ನು ನೀವು ಹೊಂದಬೇಕಾಗಿರುವಂಥದ್ದು, ದೇವರು ನಿಮಗೆ ಕೊಡಲಿಚ್ಛಯಿಸುವಂಥದ್ದು ಬಹಳಷ್ಟು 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 ಇದೆ. ಯಾಕೆಂದರೆ ನಾನು ಪ್ರಕಟಿಸುವ ದೇವರು ನೀವು ಬೇಡಿದವುಗಳಿಗಿಂತಲೂ ಬೇಡುತ್ತಿರುವವುಗಳಿಗಿಂತಲೂ ಊಹಿಸಿದವುಗಳಿಗಿಂತಲೂ ಅತ್ಯಧಿಕವಾದದ್ದನ್ನು ಅನುಗ್ರಹಿಸಿ ನಿಮ್ಮನ್ನು ಆಶೀರ್ವದಿಸಲು ಆತನೇ ಸಮರ್ಥನಾದ ದೇವರು ಎಂದು ಬೈಬಲ್ ಹೇಳುತ್ತದೆ. ಗಮನಿಸಿ ಪ್ರಿಯರೇ, ದಾವೀದನ ಜೀವಿತದಲ್ಲಿ ಒಳ್ಳೆ ದಿನಗಳು ಬಂದವಲ್ಲವೇ? ಹಾಗೆ ಒಳ್ಳೆ ದಿನಗಳು ಬಂದ ನಂತರ ಯೆಹೂದ್ಯರೆಲ್ಲರೂ ಬಂದು ಅವನನ್ನು ರಾಜನನ್ನಾಗಿ ಅಭಿಷೇಕಿಸಿದ ನಂತರ ಮತ್ತೊಬ್ಬನು ಧಾವಿಸುತ್ತಾನೆ. ಅಭಿಷೇಕಿಸಲ್ಪಡುವುದಕ್ಕಿಂತ ಮುಂಚೆಯೇನೋ ಸೌಲನು ಧಾವಿಸುತ್ತಾನೆ ಅಭಿಷೇಕ ಹೊಂದಲಾರದಂತೆ ಮಾಡಲು. ಅಭಿಷೇಕಿಸಲ್ಪಟ್ಟ ನಂತರ ಈಗ ಮತ್ತೊಬ್ಬನು ಧಾವಿಸುತ್ತಾನೆ ದಾವೀದನ ಜೀವಿತದಲ್ಲಿ ಮುಂದೆ ಹೆಜ್ಜೆ ಹಾಕಲಾರದಂತೆ, ಮುಂದಕ್ಕೆ ಸಾಗಲಾರದಂತೆ. ಯಾರು ಆ ವ್ಯಕ್ತಿ ಎಂದು ನೋಡೋಣ ಬನ್ನಿ. ಎಂಟನೇ ವಚನ, ನೇರನ ಮಗನಾದ ಅಬ್ನೇರನು ಎಂಬ ಸೌಲನ ಸೇನಾಪತಿಯು. ರೈಟ್. ದಾವೀದನು ಯೆಹೂದದ ಮೇಲೆ ರಾಜನಾಗಿ ಅಭಿಷೇಕಿಸಲ್ಪಟ್ಟ ನಂತರ ನೆಕ್ಸ್ಟ್ ಸ್ಟೆಪ್ ಯಾವುದೆಂದರೆ ಉಳಿದ ಹನ್ನೊಂದು ಗೋತ್ರಗಳ ಮೇಲೆ ರಾಜನಾಗಿ ಅಭಿಷೇಕಿಸಲ್ಪಡಬೇಕಿತ್ತು. ಆ ದಿನ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ ಎಂದು ದಾವೀದನು ಭಾವಿಸುತ್ತಿರುವುದರೊಳಗಾಗಿಯೇ ಸಡನ್ ಆಗಿ ಅಬ್ನೇರನು ಎನ್ನುವಂತಹ ಒಬ್ಬ ದುರ್ಮಾರ್ಗಿ ಧಾವಿಸುತ್ತಾನೆ. ದಾವೀದನು ತನ್ನ ಜೀವಿತದಲ್ಲಿ ಮುಂದೆ ಹೆಜ್ಜೆ ಹಾಕಿ ಮುಂದೆ ಸಾಗುತ್ತಿರುವಾಗ, ದಾವೀದನು ಕಂಡ ಕನಸುಗಳು ನನಸಾಗುತ್ತಾ ಇರುವಾಗ, ದಾವೀದನ ಜೀವಿತದಲ್ಲಿ ತಾನು ಆಶಿಸಿರುವಂತಹ ಹೊಂದಲಿಕ್ಕಿರುವಂತಹ ಅಧಿಕಾರವನ್ನು ಹೊಂದಿಕೊಳ್ಳಲು ಹೆಜ್ಜೆಗಳನ್ನು ಹಾಕುತ್ತಿರುವ ಸಮಯದಲ್ಲಿ ಮತ್ತೊಬ್ಬನು ಅಡ್ಡ ತಡೆಯುವುದಕ್ಕಾಗಿ ಎದ್ದೇಳುತ್ತಾನೆ. ಅವನ ಹೆಸರು ಅಬ್ನೇರನು. ಸಹೋದರ ಸಹೋದರಿಯರೇ, ದಯವಿಟ್ಟು ಗಮನಿಸಿ. ಈ ನಮ್ಮ ಆತ್ಮಿಕ ಪ್ರಯಾಣದಲ್ಲಿ, ಹಾಗೆಯೇ ವೈಯಕ್ತಿಕ ಜೀವಿತದಲ್ಲಿಯೂ, ಉದ್ಯೋಗದಲ್ಲಿಯೂ, ವ್ಯವಸಾಯದಲ್ಲಿಯೂ, ವ್ಯಾಪಾರದಲ್ಲಿಯೂ, ಕುಟುಂಬ ವ್ಯವಸ್ಥೆಯಲ್ಲಿಯೂ ನೀವು ಮುಂದೆ ಹೆಜ್ಜೆ ಹಾಕುತ್ತಿರುವಾಗ, ಅಂದುಕೊಂಡದ್ದನ್ನು ಸಾಧಿಸಬೇಕೆಂದು ಬಯಸಿದಾಗ, ಆಶಿಸಿದ್ದನ್ನು ಹೊಂದಿಕೊಳ್ಳಬೇಕು ಎಂದು ಆಶಿಸುತ್ತಿರುವಾಗ, ಇನ್ನು ನನಗೆ ಈಗ ಒಳ್ಳೆ ದಿನಗಳು ಬರಲಿಕ್ಕಿವೆ, ನಾನು ಕಂಡ ಕನಸುಗಳು ನನಸಾಗ್ಲಿಕ್ಕಿವೆ, ಮಾಡಿದ ಪ್ರಾರ್ಥನೆಗೆ ಉತ್ತರಗಳು ಬರಲಿಕ್ಕಿವೆ ಎಂದು ನೀವು ಭಾವಿಸಿ ಆಶಿಸಿ ಎದುರು ನೋಡುತ್ತಾ ಇರುವಾಗ, ಅನೇಕ ಸಂದರ್ಭಗಳಲ್ಲಿ ನೀವು ಆಶಿಸಿದ ಉತ್ತರ ಹೊಂದಿಕೊಳ್ಳಲಾರದಂತೆ, ಅಂದುಕೊಂಡ ಸ್ಥಿತಿಗೆ ಸ್ಥಾನಕ್ಕೆ ಸೇರಲಾರದಂತೆ ಅಡ್ಡ ತಡೆಯುವಂತಹ ಅಡ್ಡ ಬಂಡೆಗಳು ಸಾಧಾರಣವಾಗಿ ಸಹಜವಾಗಿ ನಿಮ್ಮ ಜೀವಿತದಲ್ಲಿ ಧಾವಿಸುತ್ತವೆ. ದಾವೀದನಂತಹ ಯೆಹೋವನ ಚಿತ್ತಾನುಸಾರನಾಗಿರುವ ವ್ಯಕ್ತಿಯ ಜೀವಿತದಲ್ಲಿಯೇ ಇಸ್ರಾಯೇಲ್ ದೇಶದ ಮೇಲೆ ರಾಜನಾಗಿ ಅಭಿಷೇಕಿಸಲ್ಪಡಬೇಕಾದ ಸಮಯದಲ್ಲಿ ಅಡ್ಡ ಬಂಡೆಯಂತೆ ಅಬ್ನೇರನು ಬಂದ. ಬಂದು ಏನ್ ಮಾಡ್ತಾನೆ ಗೊತ್ತಾ? ಇಷ್ಬೋಶೇತನು ಎನ್ನುವಂತಹ ಸೌಲನ ಮಗನನ್ನು ಇಸ್ರಾಯೇಲ್ಯರ ಮೇಲೆ ರಾಜನನ್ನಾಗಿ ಅಭಿಷೇಕಿಸಿ ಪಟ್ಟಾಭಿಷೇಕ ಮಾಡಿಸಿ ರಾಜನನ್ನಾಗಿ ಡಿಕ್ಲೇರ್ ಮಾಡಿದ. ಸಹೋದರ ಸಹೋದರಿಯರೇ, ಕೇಳ್ತಾ ಇದ್ದೀರಾ? ಸೌಲನ ಮರಣವು ದೇಶ ಎರಡು ತುಂಡನ್ನಾಗಿ ಮಾಡಿತು. ಸೌಲನ ಪರಿಪಾಲನೆ ಸರಿಯಾಗಿಲ್ಲದಕ್ಕಾಗಿ ಸೌಲನು ಸತ್ತ ನಂತರ ದೇಶ ಎರಡು ತುಂಡಾಯಿತು. ಹಾಗೆಯೇ ಸೊಲೊಮೋನನು ಕೂಡ ಸತ್ತ ನಂತರ ದೇಶವು ಎರಡು ತುಂಡಾಯಿತು. ಯಾಕೆಂದರೆ ಆ ಕಡೆ ಸೊಲೊಮೋನನ ಪರಿಪಾಲನೆ ಕೂಡ ಸರಿಯಾಗಿರಲಿಲ್ಲ. ಪರಿಶುದ್ಧನಾಗಿ ಜೀವಿಸುತ್ತಾ ಪರಿಶುದ್ಧ ದೇವರ ಚಿತ್ತಾನುಸಾರವಾಗಿ ಪರಿಪಾಲನೆ ಮಾಡಬೇಕಾಗಿದ್ದ ಸೊಲೊಮೋನನು ಪಾಪಿಷ್ಠ ಕಾಮ ಕೋರಿಕೆಗಳಿಂದ ತುಂಬಿದವನಾಗಿ ಅಪವಿತ್ರತೆಯ ಜೀವಿತ ಜೀವಿಸುತ್ತಾ ಅಂತಹ ಪರಿಪಾಲನೆ ಕೊಟ್ಟ ಕಾರಣಕ್ಕಾಗಿ ಸೊಲೊಮೋನನ ಪರಿಪಾಲನೆ ಕಾಲ ಮುಗಿದು ಹೋದ ನಂತರ ದೇಶ ಎರಡು ತುಂಡಾಯಿತು. ಸೌಲನು ಕೂಡ ಸತ್ತ ನಂತರ ಯೆಹೂದದ ಮೇಲೆ ದಾವೀದನು ರಾಜನಾಗುತ್ತಾನೆ, ಇಸ್ರಾಯೇಲರ ಮೇಲೇನೋ ಇಷ್ಬೋಶೇತನು ಎನ್ನುವಂತಹ ಸೌಲನ ಮಗನು ರಾಜನಾಗಿ ಅಭಿಷೇಕಿಸಲ್ಪಡ್ತಾನೆ. ಮತ್ತೆ ದಾವೀದನ ಜೀವಿತದಲ್ಲಿ ಹೆಚ್ಚು ಕಡಿಮೆ ನಿರಾಶೆ, ನಿರುತ್ಸಾಹ ಆವರಿಸಿತು. ಕಾರಣ ಯಾರು? ಅಬ್ನೇರನು. ಕೇಳಿ ಸಹೋದರ ಸಹೋದರಿಯರೇ, ನಮ್ಮ ಜೀವಿತದಲ್ಲಿ, ಈ ನಮ್ಮ ಜೀವಿತ ಪ್ರಯಾಣದಲ್ಲಿ ಬಹಳಷ್ಟು ಜನ ನಮಗೆ ಎದುರಾಗುತ್ತಾರೆ. ಈ ಜೀವಿತ ಪ್ರಯಾಣದಲ್ಲಿ ಕೆಲವೊಂದು ಜನ ಒಳ್ಳೆಯವರು ಎದುರಾಗ್ತಾರೆ. ಆ ಒಳ್ಳೆಯವರು ನಮಗೆ ಸಂತೋಷವನ್ನು ಹಂಚಿಕೊಡ್ತಾರೆ. ಕೆಟ್ಟವರು ಕೂಡ ಎದುರಾಗ್ತಾರೆ. ಆ ಕೆಟ್ಟವರು ನಮಗೆ ಅನೇಕ ಕಹಿ ಅನುಭವ ಉಂಟು ಮಾಡ್ತಾರೆ. ಮತ್ತೆ ಕೆಲವರು ಮೋಸಗಾರರು ಕೂಡ ನಮ್ಮ ಜೀವಿತದಲ್ಲಿ ಎದುರಾಗ್ತಾರೆ. ಆ ಮೋಸಗಾರರ ನಿಮಿತ್ತ ನಾವು ಎಚ್ಚರಿಕೆಯಿಂದ ಕೂಡಿರುವ ಪಾಠಗಳನ್ನು ಕಲಿಯುತ್ತೇವೆ. ಅವರು ನಮಗೆ ಪಾಠಗಳನ್ನು ಕಲಿಸುತ್ತಾರೆ. ನಮ್ಮನ್ನು ಪ್ರೀತಿಸುವಂಥವರು ಕೂಡ ನಮ್ಮ ಜೀವಿತದಲ್ಲಿ ಧಾವಿಸುತ್ತಾರೆ. ಅವರು ನಮ್ಮ ಜೀವಿತದಲ್ಲಿ ಮಧುರವಾದ ಜ್ಞಾಪಕಗಳನ್ನು ಉಂಟು ಮಾಡುತ್ತಾರೆ. ಹಾಗೆಯೇ ನಮ್ಮ ಜೀವಿತದಲ್ಲಿ ಆತ್ಮಿಕರು ಕೂಡ ಎದುರಾಗ್ತಾರೆ. ಅವರು ನಮ್ಮನ್ನು ಆತ್ಮಿಕವಾಗಿ ಬಲಪಡಿಸುತ್ತಾರೆ, ಆದರಿಸುತ್ತಾರೆ, ಆಶೀರ್ವಾದಕರವಾಗಿರುತ್ತಾರೆ. ಅನೇಕರಿಗೆ ನಾವು ಆದರ್ಶಕರವಾಗಿರಬೇಕೆಂದು ಆಶಿಸುತ್ತಾರೆ. ಅಂದರೆ ಒಳ್ಳೆಯವರಾಗಿರ್ಬೋದು, ಕೆಟ್ಟವರಾಗಿರ್ಬೋದು, ಮೋಸಗಾರರಾಗಿರ್ಬೋದು, ಆತ್ಮಿಕರಾಗಿರ್ಬೋದು, ಪ್ರೀತಿಸುವವರಾಗಿರ್ಬೋದು, ನಿಮ್ಮ ಜೀವಿತದಲ್ಲಿ, ನಿಮ್ಮ ಜೀವಿತ ಪ್ರಯಾಣದಲ್ಲಿ ಹೀಗೆ ಅನೇಕರು ನಿಮಗೆ ಎದುರಾಗ್ತಾ ಇರ್ತಾರೆ.
ಪ್ರತಿಯೊಬ್ಬರು ಒಂದಲ್ಲ ಒಂದು ಪಾಠ ನಿಮಗೆ ಕಲಿಸುತ್ತಲೇ ಇರುತ್ತಾರೆ. ನೀವು ಹೊಂದಿಕೊಳ್ಳಬೇಕಾದ ಅಭಿವೃದ್ಧಿಯನ್ನು ಆಟಂಕಪಡಿಸುವ ಅಬ್ನೇರನಂಥವರಾಗಿರ್ಬೋದು, ಇಲ್ಲವೇ ನಿಮ್ಮಲ್ಲಿರುವಂತಹ ಅಪನಂಬಿಕೆಯಿಂದಾಗಿರ್ಬೋದು. ಸ್ವಲ್ಪ ಮಟ್ಟಿಗೆ ಆಲಸ್ಯ ನಿಮಗೆ ಈಗಾಗಲೇ ಆಗಿರಬಹುದು. ಆದರೆ ದೇವರು ಕನಿಕರಿಸಿ ತಾನು ನಿರ್ಣಯಿಸಿದ ಕಾಲದಲ್ಲಿ ಖಂಡಿತವಾಗಿಯೂ ನಿಮ್ಮ ಜೀವಿತದಲ್ಲಿ ಕೊಡಲಿಚ್ಛಿಸಿರುವ ಶ್ರೇಷ್ಠವಾದ ಉತ್ತರವನ್ನು ಕೊಡ್ತಾರೆ. ಇದನ್ನು ನಂಬುವಂಥವರಿರುವುದಾದರೆ ನನ್ನೊಂದಿಗೆ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಬಿತ್ತಲ್ಪಟ್ಟ ಈ ವಾಕ್ಯವನ್ನು ಫಲಿಸುವಂತೆ ಮಾಡಿರಿ ದೇವರೇ. ನಿಮ್ಮ ಚಿತ್ತಾನುಸಾರವಾಗಿ ಈ ದಿನ ಮೊದಲುಗೊಂಡು ನಾವು ಬದುಕುವ ಹಾಗೆ ಸಹಾಯ ಮಾಡಿರಿ ದೇವರೇ. ನಮ್ಮ ಜೀವಿತದಲ್ಲಿ ನಮ್ಮ ಪ್ರಾರ್ಥನೆಗೆ ಉತ್ತರ ಆಲಸ್ಯವಾಗುತ್ತಿರುವಾಗ, ನಮ್ಮ ಪ್ರಯತ್ನಗಳು ಸಫಲವಾಗಲಾರದೇ ಇರುವಾಗ, ನಮ್ಮನ್ನು ನಾವು ಪರಿಶೀಲಿಸಿಕೊಂಡು ನಮ್ಮ ಅವಿಧೇಯತೆಯನ್ನು, ಅಪವಿತ್ರತೆಯನ್ನು, ಅಪನಂಬಿಕೆಯನ್ನು ದೇವರೇ ಒಪ್ಪಿಕೊಂಡು ಬಿಟ್ಟು ಬಿಟ್ಟು ದೇವರೇ ನಿಮ್ಮ ಪಾದ ಹಿಡಿದುಕೊಳ್ಳುವುದಾದರೆ ಖಂಡಿತವಾಗಿಯೂ ನೀವು ಕನಿಕರಿಸುತ್ತೀರಿ. ಆಲಸ್ಯವಾಗ್ತಿದೆ ಎನ್ನುವ ವಿಷಯದಲ್ಲಿ ದೇವರೇ ದೊಡ್ಡ ಅದ್ಭುತ ಮಾಡಿ ದೇವರೇ ನೀವು ನಮಗೋಸ್ಕರ ಕೂಡಿಟ್ಟಿರುವ ಶ್ರೇಷ್ಠವಾದ ದಿವ್ಯ ದಾನಗಳನ್ನು ಅನುಗ್ರಹಿಸುವವರಾಗಿದ್ದೀರಿ ಎಂಬ ಅಂತಹ ವಾಕ್ಯ ಈ ದಿನ ನಮಗೆ ಕೊಟ್ಟು ನಮ್ಮ ನಂಬಿಕೆಯನ್ನು ದೃಢಪಡಿಸಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು ಸಲ್ಲಿಸುತ್ತೇವೆ. ದೇವರೇ, ಯಾರ್ಯಾರು ಈ ಸಮಯದಲ್ಲಿ ಯಾವ ಯಾವ ಅವಶ್ಯಕತೆಯಲ್ಲಿದ್ದವರಾಗಿ ನಿಮ್ಮ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೋ ಅಂತಹ ಅವರೆಲ್ಲರ ಅವಶ್ಯಕತೆಯನ್ನು ಹಂಡ್ರೆಡ್ ಪರ್ಸೆಂಟ್ ಆಗಿ ತೀರಿಸಿ ನಿಮ್ಮ ನಾಮ ಮಹಿಮೆಪಡಿಸಿಕೊಳ್ಳಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.